ಜೆಎಸ್‌ಡಬ್ಲ್ಯೂ ಎಂಜಿ ಮೋಟಾರ್ ಇಂಡಿಯಾ ಕಂಪನಿ ವಿಂಡ್ಸರ್ ಇವಿ ಎಲೆಕ್ಟ್ರಿಕ್ ಕಾರಿನ ಮೊದಲ ಅಪ್ಡೇಟ್ ಅನ್ನು ಅಧಿಕೃತವಾಗಿ ಬಿಡುಗಡೆ ಮಾಡಿದೆ. ಈ ಅಪ್ಡೇಟ್ ಮಾದರಿಯನ್ನ ಎಂಜಿ ವಿಂಡ್ಸರ್ ಇವಿ ಪ್ರೊ ಹೆಸರಿನಲ್ಲಿ ಪರಿಚಯಿಸಲಾಗಿದೆ. ಹಳೆಯ ರೂಪಾಂತರಕ್ಕೆ ಹೋಲಿಸಿದರೆ ಈ ಕಾರು ಬಿಗ್ ಬ್ಯಾಟರಿ ಮತ್ತು ಹಲವು ಹೊಸ ವೈಶಿಷ್ಟ್ಯಗಳನ್ನು ಹೊಂದಿದೆ. ಜೆಎಸ್‌ಡಬ್ಲ್ಯೂ ಎಂಜಿ ಮೋಟಾರ್ ಇಂಡಿಯಾ ಕಂಪನಿಯ ಬಿಗ್ ಬ್ಯಾಟರಿ ಮತ್ತು ಹಲವು ಹೊಸ ವೈಶಿಷ್ಟ್ಯಗಳನ್ನು ಒಳಗೊಂಡಿರುವ ಎಂಜಿ ವಿಂಡ್ಸರ್ ಇವಿ ಪ್ರೊ ಕಾರು ಮಾರುಕಟ್ಟೆಗೆ ಬಿಡುಗಡೆಗೊಂಡಿತು. ಉಡುಪಿಯ ಕಟ್ಪಾಡಿ ಸಮೀಪದ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರಲ್ಲಿ ಇರುವ ಎಂಜಿ ಶೋರೂಮ್ನಲ್ಲಿ ನೂತನ ಎಂಜಿ ವಿಂಡ್ಸರ್ ಇವಿ ಪ್ರೊ ಅನ್ನು ಬಿಡುಗಡೆಗೊಳಿಸಲಾಯಿತು. ನೂತನ ಎಂಜಿ ವಿಂಡ್ಸರ್ ಇವಿ ಪ್ರೊ ಅನ್ನು ಮಾರುಕಟ್ಟೆಗೆ ಬಿಡುಗಡೆಗೊಳಿಸಿ ಮಾತನಾಡಿದ ಡೈಜಿವರ್ಲ್ಡ್ ಸಂಸ್ಥಾಪಕ ವಾಲ್ಟರ್ ನಂದಳಿಕೆ ಅವರು, ಭಾರತದಲ್ಲಿ ಎಲೆಕ್ಟ್ರಿಕಲ್ ಕಾರುಗಳು ವಿಪರೀತವಾಗಿ ಬೆಳೆಯುತ್ತಿದೆ. ಎಂಜಿ ಕಂಪನಿಯ ಎಲೆಕ್ಟ್ರಿಕ್ ಕಾರುಗಳು ನಿರೀಕ್ಷೆಗಿಂತ ಮೀರಿ ಮಾರಾಟ ಆಗುವ ಮೂಲಕ ಜನರ ಮೆಚ್ಚುಗೆ ಗಳಿಸಿದೆ. ಒಮ್ಮೆ ಚಾರ್ಜ್ ಮಾಡಿದರೆ ನಾಲ್ನೂರ ನಲವತ್ತು ಕಿಲೋಮೀಟರ್ ಕ್ರಮಿಸಬಹುದಾಗಿದೆ. ಅತಿ ವೇಗವಾಗಿ ಚಾರ್ಜ್ ಆಗುವ ಬ್ಯಾಟರಿಯನ್ನ ಹೊಂದಿದೆ. ಎಂಜಿ ಕಂಪನಿ ಹೊಸ ಕಾರು ತಯಾರಿಸುವ ಹಲವು ವೈಶಿಷ್ಟ್ಯಗಳನ್ನು ಗ್ರಾಹಕರಿಗೆ ನೀಡುತ್ತಾ ಬರುತ್ತಿದೆ. ಇದು ಪರಿಸರ ಸ್ನೇಹಿ ಕಾರಾಗಿದ್ದು, ಈ ಕಾರನ್ನ ಖರೀದಿಸುವ ಮೂಲಕ ನಮ್ಮ ವಾತಾವರಣಕ್ಕೂ ಕೊಡುಗೆಯನ್ನ ನೀಡಬಹುದಾಗಿದೆ ಎಂದರು. ಮಣಿಪಾಲ್ ಆಟೋ ಕ್ಲಬ್ನ ಸಂಸ್ಥಾಪಕ ಅಧ್ಯಕ್ಷ ಡಾಕ್ಟರ್ ನಿಶಾಂತ್ ಭಟ್, ಅವನೀಶ್ ಭಟ್, ಆಕ್ಸಿಸ್ ಬ್ಯಾಂಕ್ನ ಸೇಲ್ಸ್ ಮ್ಯಾನೇಜರ್ ಸುಜಯ್ ಡಿಸಿಲ್ವಾ, ಸಮಾಜ ಸೇವಕ ರವಿ ಕಟ್ಪಾಡಿ ಮೊದಲಾದವರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದರು. ಈ ಹೊಸ ಕಾರಿನ ಬೆಲೆ ರೂಪಾಯಿ ಹದಿನೇಳು ಪಾಯಿಂಟ್ ಐವತ್ತು ಲಕ್ಷ ಆದರೂ ಇದು ಮೊದಲ ಎಂಟು ಸಾವಿರ ಬುಕ್ಕಿಂಗ್ಗಳಿಗೆ ಮಾತ್ರ ಅನ್ವಯಿಸುತ್ತದೆ. ಈ ಕಾರಿನ ಬುಕ್ಕಿಂಗ್ ಮೇ ಎಂಟರಿಂದ ಪ್ರಾರಂಭವಾಗಲಿದೆ. ಆದರೆ ಈ ಕಾರನ್ನ ಇದಕ್ಕಿಂತ ಕಡಿಮೆ ಬೆಲೆಗೆ ಖರೀದಿಸಬಹುದು. ಜೆಎಸ್‌ಡಬ್ಲ್ಯೂ ಎಂಜಿ ಮೋಟಾರ್ ಇಂಡಿಯಾ ಈ ವಾಹನವನ್ನ ಕಡಿಮೆ ಬೆಲೆಗೆ ಖರೀದಿಸುವ ಮಾರ್ಗವನ್ನ ಪರಿಚಯಿಸಿದೆ. ಈ ವಾಹನದೊಂದಿಗೆ ಕಂಪನಿಯು ಬಿಎಎಎಸ್ ಕಾರ್ಯಕ್ರಮವನ್ನು ಸಹ ಪ್ರಾರಂಭಿಸಿದೆ. ಈ ಕಾರ್ಯಕ್ರಮದಡಿಯಲ್ಲಿ ಗ್ರಾಹಕರು ಈ ಕಾರನ್ನು ಹನ್ನೆರಡು ಪಾಯಿಂಟ್ ನಲವತ್ತೊಂಬತ್ತು ಲಕ್ಷ ರೂಪಾಯಿಗಳಿಗೆ ಖರೀದಿಸಬಹುದು. ಆದರೂ ಕಾರು ಪ್ರತಿ ತಿಂಗಳು ಎಷ್ಟು ಕಿಲೋಮೀಟರ್ ಪ್ರಯಾಣಿಸುತ್ತದೆ ಎಂಬುದರ ಆಧಾರದ ಮೇಲೆ ನೀವು ಬ್ಯಾಟರಿಗೆ ಬಾಡಿಗೆ ಶುಲ್ಕವನ್ನು ಪಾವತಿಸಬೇಕಾಗುತ್ತದೆ. ಬ್ಯಾಟರಿ ಬಾಡಿಗೆಗೆ ಪ್ರತಿ ಕಿಲೋಮೀಟರ್ಗೆ ನಾಲ್ಕು ಪಾಯಿಂಟ್ ಐದು ರೂಪಾಯಿ ವಿಧಿಸಲಾಗುತ್ತದೆ.
ಉಡುಪಿಯ ಎಂ ಜಿ ಶೋರೂಮಲ್ಲಿ ಒಂದು ಹೊಸ ಎಂ ಜಿಯ ಮಾಡೆಲ್ ವಿಂಡ್ಸರ್ ಇ ವಿ ಪ್ರೋ ಏನು ಇದರ ಉದ್ಘಾಟನೆ ಆಗಿದೆ ಅಥವಾ ಲಾಂಚ್ ಆಗಿದೆ. ಬಹುಶಃ ನಮ್ಮ ಇ ವಿ ಅಂದರೆ ಎಲೆಕ್ಟ್ರಿಕಲ್ ವೆಹಿಕಲ್ಸ್ ಏನಿವೆ, ಭಾರತದಲ್ಲಿ ಇವತ್ತು ತುಂಬ ಸ್ಪೀಡಾಗಿ ಬೆಳೀತಾ ಇವೆ ಮತ್ತು ಅದರ ಮಾರ್ಕೆಟ್ ಶೇರ್ ಕೂಡ ಪ್ರತಿ ವರ್ಷ ಆ, ತುಂಬಾನೇ ಜಾಸ್ತಿ ಆಗ್ತಾ ಇದೆ. ಆ, ಕಳೆದ ಇಪ್ಪತ್ತು, ಇಪ್ಪತ್ನಾಲ್ಕು, ಇಪ್ಪತ್ತ ಐದರಲ್ಲಿ ಇಡೀ ಭಾರತದಲ್ಲಿ ಕಾರ್ ಸೇಲಲ್ಲಿ ಒಂದು ರೆಕಾರ್ಡ್ ಆಗಿತ್ತು. ಎಲ್ಲ ವಿವಿಧ ಬ್ರಾಂಡ್ಗಳು ಸೇಲಲ್ಲಿ ರೆಕಾರ್ಡ್ ಆಗಿತ್ತು. ಆದರೆ ಎಂ ಜಿ ತಮ್ಮ ಪ್ರತಿಯೊಂದು ವೆಹಿಕಲನ್ನು ಎಕ್ಸ್ಪೆಕ್ಟೇಷನ್ನ ಮೇಲೆ ಮೀರಿ ಮಾರಿ ಬಹುಶಃ ಜನರ ಮೆಚ್ಚುಗೆಯನ್ನು ಗಳಿಸಿದೆ. ಒಂದು ಇದರಲ್ಲಿ ವಿಶೇಷತೆ ಏನೆಂದರೆ, ಆ, ಒಮ್ಮೆ ಚಾರ್ಜ್ ಮಾಡಿದರೆ four hundred and forty nine kilometer without any tension run ಆಗ್ಬೋದು. ಉಡುಪಿಯಿಂದ ಬ್ಯಾಂಗ್ಳೂರಿಗೆ ಇರಲಿ ಅಥವಾ ಈ ಕಡೆ ಗೋವಾ ಎಲ್ಲಿ ಇರಲಿ, ಆರಾಮವಾಗಿ ಏನು ಟೆನ್ಷನ್ ಇಲ್ಲದೆ ಒಂದೇ ಚಾರ್ಜಿಂದ ಹೋಗ್ಬೋದು. ಸೆಕೆಂಡ್, ಈ ಬ್ಯಾಟ್ರಿ ಏನಿದೆ, ಆ ಫಾಸ್ಟೆಸ್ಟ್ ಚಾರ್ಜಿಂಗ್ ಬ್ಯಾಟ್ರಿ. ಮತ್ತು ಮೂರನೆಯದು ಅದರ ಲೈಫ್ ಟೈಮ್ ಗ್ಯಾರಂಟಿ ಕೂಡ, ವಾರಂಟಿ ಕೂಡ ಅವರು ಕೊಡ್ತಾ ಇದ್ದಾರೆ. ಬಹುಶಃ ಆ, ಪ್ರತಿ ಬಾರಿಯೂ ಎಂ ಜಿ ಹೊಸ ವೆಹಿಕಲನ್ನು ರಿಲೀಸ್ ಮಾಡುವಾಗ ಏನಾದರೂ ಒಂದು ವಿಶೇಷತೆ ಇರ್ತದೆ, ಡಿಸೈನಲ್ಲಿ ಇರಲಿ ಅಥವಾ kilometre.
You know what is happening in the border. We are uh, comfortably sitting here because of them. I will not go much detail about that. All of you know about that. And uh, dignitaries and respected uh, members of uh, Morris Garage Team, Midland Group, who have invited me. I am representing the Manipal Auto Club. As a founder president of club, we have uh, you know, nineteen twenty-nine vehicles to latest Ferrari in the club. And I'll tell you about uh, M G. M G is a brand which have celebrated hundred years last year and which have we saying that hundred years of driving smiles. And when you see some of the cars what they have brought in the market from, uh, two thousand nineteen, this one is the second E V I believe in the, and this is the upgradation of the existing Windsor with the
So we are introducing the new Windsor Pro with a huge big battery pack with fifty-three kilowatt, with a solid range of uh, four forty-nine kilometer range with a single charge. So we had a thirty-eight kilowatt Windsor, and uh, now we are introducing a new Pro Windsor with a fifty-three kilowatt. And uh, in a consecutive seven months, Windsor is the first E V car in India which performed number one position in all the months. In the consecutive seven months, the Windsor, only the one E V car in India, consecutively performing number one in India.